ಹೈ ಗೈಸ್, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಈ ಒಂದು ಟಾಪಿಕ್ ಶುರು ಮಾಡೋಕ್ಕೂ ಮೊದಲು ಈ ಒಂದು ಬಿಗ್ ಬಾಸ್ ಸೀಸನ್ 11ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಪ್ರೀವಿಯಸ್ ವೀಡಿಯೋಗಳಲ್ಲಿ ಶಶಿರ್ ಮತ್ತು ತ್ರಿವಿಕ್ರಮ್ ಹೆಸರು ಜಾಸ್ತಿ ಬರ್ತಾ ಇದೆ. ಈ ವಿಡಿಯೋದಲ್ಲಿ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಡೈರೆಕ್ಟು ಈ ಒಂದು ಟಾಪಿಕ್ನ ಶುರು ಮಾಡೋಣ. ಓಕೆ ಗೈಸ್, ಈ ವಾರದ ಮನೆಯ ಕ್ಯಾಪ್ಟನ್ ಯಾರು? ಈ ಒಂದು ಕ್ವಶನ್ ಎಲ್ಲರೂ ಕೂಡ ಇದ್ದೇ ಇರುತ್ತೆ. ಹೌದು ಗೈಸ್, ಲಾಸ್ಟ್ ವೀಕ್ ಏನಿತ್ತು, ಲಾಸ್ಟ್ ವೀಕ್ ಮನೆಯ ಸದಸ್ಯರ ಅಭಿಪ್ರಾಯದ ಮೇರೆಗೆ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯ ಇವರಿಬ್ಬರಲ್ಲಿ ಯಾರು ಈ ಒಂದು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಬೇಕು ಮತ್ತು ಏತಕ್ಕೆ ಅಂತ ಅವರು ರೀಸನ್ ಕೊಡಬೇಕಿತ್ತು. ಮನೆಯವರ ಆಯ್ಕೆಯ ಮೇರೆಗೆ ತ್ರಿವಿಕ್ರಮ್ ಅವರು ಆಗಿರ್ತಾರೆ, ಭವ್ಯರವರು ಜಸ್ಟಲ್ಲಿ ಮಿಸ್ ಆದರು ಅಂತಲೇ ಹೇಳ್ಬೋದು. ಸೊ ಈ ವಾರ ಕ್ಯಾಪ್ಟನ್ ಆಗಲೇಬೇಕು ಅಂತ ತ್ರಿವಿಕ್ರಮ್ ಜೊತೆ ಅವರು ಸೇರಿಕೊಂಡು ಈ ಒಂದು ಟಾಸ್ಕ್ಗಳನ್ನ ಆಡ್ತಾ ಇದ್ದಾರೆ. ಸೊ ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಯಾರು ಹೈಯೆಸ್ಟು ಅಂಕಗಳನ್ನ ತಗೊಂಡಿರ್ತಾರೆ ಮತ್ತು ಅವರಕ್ಕಿಂತ ಕಡಿಮೆ ಸ್ವಲ್ಪ ಯಾರು ಇರುತ್ತೆ ಅವರೆಲ್ಲರೂ ಕೂಡ ಈ ಒಂದು ಟಾಸ್ಕ್ನಲ್ಲಿ ಭಾಗವಹಿಸ್ಬೋದಾಗಿರುತ್ತೆ. ಸೊ ಈ ವಾರದ ಜಾಸ್ತಿ ಹೈಯೆಸ್ಟ್ ಪಾಯಿಂಟ್ನ ತಗೊಂಡಿರೋದು ಅಂದರೆ ಹನುಮಂತರವರು ತಗೊಂಡಿದ್ದಾರೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಕೊನೆಯ ಟಾಸ್ಕ್ ಏನು ನಡೀತಾ ಇದೆ, ಈ ಒಂದು ಟಾಸ್ಕ್ನಲ್ಲಿ ಯಾರು ಅಂಕನ ತಗೋತಾರೆ ಅವರು ಫಸ್ಟ್ ಪ್ಲೇಸ್ಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ಬಂದಾದ ಕೂಡಲೇ ಈ ವಾರ ಯಾವುದೇ ಕಾರಣಕ್ಕೂ ಮನೆಯವರ ಒಪಿನಿಯನ್ ಮೇಲೆ ಕ್ಯಾಪ್ಟನ್ ಮಾಡೋದಿಲ್ಲ, ಅವ್ರಿಗೆ ಒಂದು ಟಾಸ್ಕ್ನ ನೀಡ್ತಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಆ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ, ಅಂದರೆ ಯಾವ ಜೋಡಿ ಗೆಲ್ಲುತ್ತೆ, ಗೆದ್ದ ನಂತರ ಅವರಿಬ್ಬರಿಗೆ ಒಂದು ಟಾಸ್ಕ್ನ ನೀಡ್ತಾರೆ. ಆ ಒಂದು ಟಾಸ್ಕ್ನಲ್ಲಿ ಅವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅವರು ಈ ಮನೆಯ ಒಬ್ಬರು ಕ್ಯಾಪ್ಟನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈಗಾಗಲೇ 2 ಸರಿ ತ್ರಿವಿಕ್ರಮ್ ಆಗಿದ್ದಾರೆ, 2 ಸರಿ ಹನುಮಂತರವರು ಕೂಡ ಆಗಿದ್ದಾರೆ. ಸೊ ಈ ಇಬ್ಬರನ್ನ ಬಿಟ್ಟು ಬೇರೆಯವರು ಕೂಡ ಈ ಮನೆಯ ಕ್ಯಾಪ್ಟನ್ ಆಗಬೇಕು ಅನ್ನೋದು ನಮ್ಮ ಆಶಯ. ಸೊ ಈ ಇಬ್ಬರನ್ನು ಬಿಟ್ಟು ಬೇರೆಯವರು ಯಾರು ಆಗಬೇಕು ಅಂತ ನಿಮ್ಗನ್ಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ಹೌದು ಗೈಸ್, ಇವರಿಬ್ಬರನ್ನು ಬಿಟ್ಟು ಯಾರಾದರೂ ಕೂಡ ವುಮೆನ್ ಆಗಬೇಕು ಈ ಸರಿ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಅನ್ನೋದು ನಮ್ಮ ಅನಿಸಿಕೆ. ನಿಮ್ಮ ಪ್ರಕಾರ ಯಾರು ಆಗಬೇಕು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಅಂತ ಅನಿಸುತ್ತೆ, ಅವ್ರ ಹೆಸರು ಕಮೆಂಟ್ ಮಾಡಿ ಗೈಸ್. ನೋಡೋಣ ಯಾರು ಈ ವಾರ ಕ್ಯಾಪ್ಟನ್ ಆಗಬೇಕು ಅಂತ ನಿಮ್ಗೆ ಅನಿಸುತ್ತೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್.